ನಮಸ್ಕಾರ, ಆರೋಗ್ಯವೇ ಭಾಗ್ಯ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಮಧು ನಾಗೇಶ್. ಎಸ್, ಇವತ್ತಿನ ನಮ್ಮ ಕಾರ್ಯಕ್ರಮದಲ್ಲಿ ವೀಕ್ಷಕರೇ, ಮಧುಮೇಹ, ಡಯಾಬಿಟಿಸ್ ಈ ಸಮಸ್ಯೆ ಯಾರಿಗಿಲ್ಲ ಹೇಳಿ? ಪ್ರತಿಯೊಬ್ಬರಿಗೂ ಕೂಡ ಇತ್ತೀಚಿನ ದಿನಗಳಲ್ಲಿ ಸಕ್ಕರೆ ಕಾಯಿಲೆ, ಶುಗರ್ ಅನ್ನೋದು ಸರ್ವೇ ಸಾಮಾನ್ಯ ಆಗೋಗಿದೆ ಅಂತಲೇ ಹೇಳಬಹುದು. ನಮ್ಮ ಲೈಫ್ ಸ್ಟೈಲ್ ಚೆನ್ನಾಗಿದ್ರೂ ಕೂಡ ನಮಗೆ ಯಾಕೆ ಶುಗರ್ ಬರುತ್ತೆ? ಈ ಶುಗರ್ ಬರೋದಕ್ಕೆ ಪ್ರಮುಖ ಕಾರಣಗಳೇನು? ಅದರ ಲಕ್ಷಣಗಳು ಹೇಗಿರುತ್ತೆ? ಬಂದ ನಂತರ ಯಾವ ರೀತಿ ಮುಂಜಾಗ್ರತಾ ಕ್ರಮಗಳನ್ನು ತೆಗೆದುಕೊಳ್ಳಬೇಕು ಅನ್ನೋದರ ಕುರಿತಾಗಿ ಸಂಪೂರ್ಣ ಮಾಹಿತಿಯನ್ನು ತಿಳಿಸಿಕೊಡೋದಕ್ಕೆ ಹೋಮಿಯೋಕೇರ್ನ ಖ್ಯಾತ ವೈದ್ಯರಾಗಿರುವಂತಹ ಡಾಕ್ಟರ್ ಉಮರ್ ನಮ್ಮ ಜೊತೆ ಇದ್ದಾರೆ. ಮೊದಲಿಗೆ ಅವರನ್ನ ಕಾರ್ಯಕ್ರಮಕ್ಕೆ welcome ಮಾಡೋಣ. Hi doctor, welcome to the show.
Hello, I am fine.
ಹೇಗಿದ್ದೀರಾ doctor?
ನೀವು ಹೇಗಿದ್ದೀರಾ?
ಎಸ್, ನಾನು ಚೆನ್ನಾಗಿದ್ದೀನಿ doctor, thank you so much. Yes, ನಾನು ಹೇಳ್ತಾ ಇದ್ದೆ ಡಾಕ್ಟರ್, ಮಧುಮೇಹ.
ಕರೆಕ್ಟ್.
ಸೊ ಈ ಒಂದು ಡಯಾಬಿಟಿಸ್ ಅನ್ನೋದು ಚಿಕ್ಕವರಿಂದ ಹಿಡಿದು ವಯಸ್ಸಾದವರಿಗೂ ಕೂಡ ಪ್ರತಿ ಮನೆಯಲ್ಲೂ ಎಲ್ರಿಗೂ ಕಾಣಿಸ್ಕೊಳ್ತಾ ಇದೆ. ಅಷ್ಟರ ಮಟ್ಟಿಗೆ ಇದು ಕಾಮನ್ ಆಗೋಗಿದೆ ಅಂತಲೇ ಹೇಳಬಹುದು. ಮೊದಲನೇದಾಗಿ ಡಯಾಬಿಟಿಸ್ ಅಂದರೆ ಏನು, ಇದು ಯಾಕೆ ಬರುತ್ತೆ, ಕಾರಣಗಳು ತಿಳಿಸ್ಕೊಡಿ ಡಾಕ್ಟರ್.
ನೋಡಿ, ತಾವು ಹೇಳ್ತಿದ್ದಂಗೆ ಈ ನಡುವೆ ಈ ಒಂದು ಸಮಸ್ಯೆ ಮಧುಮೇಹ ಅಥವಾ ಡಯಾಬಿಟೀಸ್ ಏನಿದೆಯೋ ತುಂಬ ಹೆಚ್ಚಾಗಿ ನಾವು ನೋಡ್ತಾ ಇದ್ದೀರಿ. ಸೊ ಸಾಮಾನ್ಯವಾಗಿ ಎಲ್ಲರೂ ಏನು ಅಂದ್ಕೊಂಡಿರ್ತಾರೆ ಅಂದರೆ, ರಕ್ತದಲ್ಲಿ ಸಕ್ಕರೆ ಅಂಶ ಹೆಚ್ಚಾದಾಗ ಶುಗರ್ ಇದೆ ಅಂತ ನಾವು ಹೇಳ್ತೀರಿ. It is true. So ಈ ಸಕ್ಕರೆ ಅಂಶ ಹೆಚ್ಚಾಗೋದಕ್ಕೆ ನಾನಾ ಕಾರಣಗಳನ್ನ ನಾವು ನೋಡಬಹುದು. ಸೊ ನಮ್ಮ ದೇಹದಲ್ಲಿ ಒಂದು ನಾರ್ಮಲ್ ಬ್ಲಡ್ ಗ್ಲೂಕೋಸ್ ವ್ಯಾಲ್ಯೂಸ್ ಇರುತ್ತೆ. ಸೊ ಇದಕ್ಕಿಂತ ಹೆಚ್ಚಾಗಿ ಈ ಗ್ಲೂಕೋಸ್ ಮಾಲಿಕ್ಯೂಲ್ಸ್ ನಮ್ಮ ರಕ್ತದಲ್ಲಿ ಹೆಚ್ಚಾದಾಗ ಆಗ ಇದಕ್ಕೆ ನಾವು ಈ ಒಂದು ಸಮಸ್ಯೆ ಇದೆ ಅಂತ ನಾವು ಹೇಳ್ತೀರಿ. ಸೊ ಬೇಸಿಕ್ಲಿ ನಮ್ಮ ದೇಹದಲ್ಲಿ ಈ ಒಂದು ಡಯಾಬಿಟೀಸ್ ಏನಿದೆಯೋ ಇದು ಒಂದು ಮೆಟಬಾಲಿಕ್ ಡಿಸಾರ್ಡರ್ ಅಂತ ನಾವು ಹೇಳ್ತೀರಿ. ಅಂದರೆ ಈಗ ನಾವು ಯಾವುದೇ ಥರದ ಒಂದು ಆಹಾರನ ನಾವು ತಗೊಂಡಾಗ ಈ ಆಹಾರ ಎನರ್ಜಿಯಾಗಿ ಕನ್ವರ್ಟ್ ಆಗಿ ಸರ್ಟನ್ ಗ್ಲೂಕೋಸ್ ಮಾಲಿಕ್ಯೂಲ್ಸ್ ಪ್ರೊಡ್ಯೂಸ್ ಆಗುತ್ತೆ, ATP molecules produce ಆಗುತ್ತೆ. ಸೊ ಈ ಗ್ಲೂಕೋಸ್ ಮಾಲಿಕ್ಯೂಲ್ಸ್ ಏನು ಪ್ರೊಡ್ಯೂಸ್ ಆಗುತ್ತೋ ಅದರ ಅಪ್ಟೇಕ್ ಕರೆಕ್ಟಾಗಿರಬೇಕು, ಅದು ನಂತರ ಸ್ಟೋರ್ ಆಗಬೇಕು, ನಂತರ ಮತ್ತೆ ನಮ್ಗೆ ಯಾವಾಗ ಅವಶ್ಯಕತೆ ಇರುತ್ತೋ ಆಗ ಈ ಒಂದು ಗ್ಲೂಕೋಸ್ ಮಾಲಿಕ್ಯೂಲ್ಸ್ ಗ್ಲುಕಾಗನ್ ಆಗಿ ಸ್ಟೋರ್ ಆಗಿರುತ್ತೆ, ಅದು ಮತ್ತೆ ಗ್ಲೂಕೋಸ್ ಆಗಿ ಬ್ರೇಕ್ ಡೌನ್ ಆಗಬೇಕಾಗತ್ತೆ. ಸೊ ಇದನ್ನು ಕಂಟ್ರೋಲ್ ಮಾಡೋದಕ್ಕೆ ಈ ಒಂದು ಮೆಕ್ಯಾನಿಸಮಿಗೆ ಸರ್ಟನ್ ಹಾರ್ಮೋನ್ಸ್, ಸರ್ಟನ್ ರೆಸೆಪ್ಟಾರ್ಸ್ ತುಂಬ ಇಂಪಾರ್ಟೆಂಟ್ ಇರುತ್ತೆ. ಸೊ ಇದರಲ್ಲಿ ಪ್ರಮುಖವಾಗಿ ನಾವು ನೋಡುವಂಥದ್ದು ಒಂದು ಇನ್ಸುಲಿನ್ ಅಂತ ಒಂದು ಹಾರ್ಮೋನ್ನ ನಾವು ನೋಡ್ತೀರಿ. ಈ ಇನ್ಸುಲಿನ್ ಹಾರ್ಮೋನ್ ನಮ್ಮ ದೇಹದಲ್ಲಿ ಒಂದು ಗ್ಲ್ಯಾಂಡ್ ಇದೆ, ಇದಕ್ಕೆ ನಾವು ಪ್ಯಾನ್ಕ್ರಿಯಾಸ್ ಅಂತ ನಾವು ಹೇಳ್ತೀರಿ. ಈ ಪ್ಯಾನ್ಕ್ರಿಯಾಸಲ್ಲಿ ಸರ್ಟನ್ ಸೆಲ್ಸ್ ಇರುತ್ತೆ, ಇದಕ್ಕೆ ನಾವು ಬೀಟಾ ಸೆಲ್ಸ್ ಅಂತ ಹೇಳ್ತೀರಿ. ಈ ಬೀಟಾ ಸೆಲ್ಸ್ ಸರ್ಟನ್ ಈ ಹಾರ್ಮೋನ್ಸ್ನ ಪ್ರೊಡ್ಯೂಸ್ ಮಾಡ್ತಾ ಹೋಗುತ್ತೆ, ರಿಲೀಸ್ ಮಾಡುತ್ತೆ.
ಸೊ ಈ ಹಾರ್ಮೋನ್ ರಿಲೀಸ್ ಆದ ನಂತರ ನಮ್ಮ ದೇಹದಲ್ಲಿ, ನಮ್ಮ ರಕ್ತದಲ್ಲಿ, ನಮ್ಮ ಸೆಲ್ಸಲ್ಲಿ ಸರ್ಟನ್ ಬೈಂಡಿಂಗ್ ರೆಸೆಪ್ಟಾರ್ಸ್ ಇರುತ್ತೆ. ಈ ರೆಸೆಪ್ಟಾರ್ಸ್ ಆ ಇನ್ಸುಲಿನ್ ಹಾರ್ಮೋನ್ನ ಬೈಂಡ್ ಮಾಡ್ತಾ ಈ ಗ್ಲೂಕೋಸ್ ಮಾಲಿಕ್ಯೂಲ್ಸ್ನ ಕಂಟ್ರೋಲ್ ಮಾಡೋಕ್ಕೆ ಕೆಪಾಸಿಟಿ ಇರುತ್ತೆ. ಸೊ ಒಂದು ವೇಳೆ ಈ ಹಾರ್ಮೋನ್ ಉತ್ಪತ್ತಿ ಆಗಲಿಲ್ಲ ಅಂದರೆ ಒಂದು, ಅಥವಾ ಈ ಹಾರ್ಮೋನ್ ಉತ್ಪತ್ತಿ ಆಗ್ತಿದ್ರೂ ಕೂಡ ಈ ಬೈಂಡಿಂಗ್ ಕೆಪಾಸಿಟಿ ಕಡಿಮೆ ಆದಾಗ, ಸೆಲ್ ರಿಸೆಪ್ಟಾರ್ಸ್ ಕಡಿಮೆ ಆಗ್ತಾ ಹೋದಾಗ, ಆಗ ನಮ್ಮ ದೇಹದಲ್ಲಿ ಶುಗರ್ ವ್ಯಾಲ್ಯೂಸ್ ಹೆಚ್ಚಾಗ್ತಾ ಹೋಗುತ್ತೆ. ಗ್ಲೂಕೋಸ್ ಮಾಲಿಕ್ಯೂಲ್ಸ್ ಏನಿರುತ್ತೋ ಅದು ಅನ್ಕಂಟ್ರೋಲ್ಡ್ ಇರುತ್ತೆ, ಹೆಚ್ಚಾಗ್ತಾ ಹೋಗುತ್ತೆ. ಸೊ ಅದು ಹೆಚ್ಚಾದಾಗ ನಮ್ಮ ರಕ್ತದಲ್ಲಿ ಏನು ನಾರ್ಮಲ್ ವ್ಯಾಲ್ಯೂ ಇರುತ್ತೋ ಅದಕ್ಕಿಂತ ಹೆಚ್ಚಾಗಿ ಕಂಡು ಬಂದಾಗ ಆಗ ಇದಕ್ಕೆ ನಾವು ಒಬ್ಬ ವ್ಯಕ್ತಿಗೆ ಮಧುಮೇಹ ಇದೆ ಅಥವಾ ಡಯಾಬಿಟೀಸ್ ಇದೆ ಅಂತ ನಾವು ಹೇಳ್ತೀವಿ. ಸೊ ಇದನ್ನು ನಾವು ರೀಸನ್ಸ್ನ ನಾವು ನೋಡಿದಾಗ, ರೀಸನ್ಸ್ಗಿಂತ ಮುಂಚೆ ಈ ಡಯಾಬಿಟೀಸ್ನ ನಾವು 3 ಡಿಫ್ರೆಂಟ್ ಟೈಪ್ಸ್ ಆಫ್ ಡಯಾಬಿಟೀಸ್ನ ನಾವು ನೋಡ್ತೀವಿ. ಒಂದು ಟೈಪ್ 1 ಡಯಾಬಿಟೀಸ್ ಅಂತ ಹೇಳ್ತೀರಿ, ಇನ್ನೊಂದು ಟೈಪ್ 2 ಡಯಾಬಿಟೀಸ್ ಅಂತ ಹೇಳ್ತೀರಿ, ಇನ್ನೊಂದು ಜೆಸ್ಟೇಷನಲ್ ಡಯಾಬಿಟೀಸ್ ಅಂತ ಹೇಳ್ತೀರಿ. ಟೈಪ್ 1 ಡಯಾಬಿಟೀಸ್ ಅಂತ ಹೇಳಿದ್ರೆ, ಫಾರ್ ಬೆಟರ್ ಅಂಡರ್ಸ್ಟ್ಯಾಂಡಿಂಗ್, 40 ವರ್ಷಕ್ಕಿಂತ ಮುಂಚೆ, ಒಬ್ಬ ವ್ಯಕ್ತಿಯ ವಯಸ್ಸು 40 ವರ್ಷಕ್ಕಿಂತ ಮುಂಚೆ ಕಂಡುಬಂದಾಗ ಅಥವಾ ಮಕ್ಕಳಲ್ಲಿ ಕಂಡುಬಂದಾಗ ಇದಕ್ಕೆ ನಾವು ಟೈಪ್ 1 ಡಯಾಬಿಟೀಸ್ ಅಥವಾ ಇದಕ್ಕೆ ನಾವು ಹೇಳ್ತೀರಿ ಇನ್ಸುಲಿನ್ ಡಿಪೆಂಡೆಂಟ್ ಡಯಾಬಿಟೀಸ್ ಅಂತ ಹೇಳ್ತೀರಿ. ಅಂದರೆ ಸಾಮಾನ್ಯವಾಗಿ ಈ ಒಂದು ಟೈಪ್ 1 ಡಯಾಬಿಟೀಸಲ್ಲಿ ನಾವು ನೋಡ್ತೀರಿ ಇನ್ಸುಲಿನ್ ಹಾರ್ಮೋನ್ ಉತ್ಪತ್ತಿ ಆಗ್ತಿರೋದಿಲ್ಲ, ಅದಕ್ಕೆ ಇದರ ಹೆಸರು ಇನ್ಸುಲಿನ್ ಡಿಪೆಂಡೆಂಟ್ ಡಯಾಬಿಟೀಸ್ ಮಿಲೈಟಸ್ ಅಂತ ಹೇಳ್ತೀರಿ. ಇನ್ನೊಂದು ಟೈಪ್ 2 ಅಂತ ಹೇಳ್ತೀರಿ, ವೇರ್ ಇದು 40 ವರ್ಷ ಆದಮೇಲೆ, ವಯಸ್ಸು 40 ವರ್ಷ ಆದಮೇಲೆ ಕಂಡು ಬಂದಾಗ ಆಗ ಅದಕ್ಕೆ ನಾವು ಟೈಪ್ 2 ಡಯಾಬಿಟೀಸ್ ಅಂತ ಹೇಳ್ತೀರಿ. ಇದಕ್ಕೆ ಇನ್ನೊಂದು ಹೆಸರು ಹೇಳ್ತೀರಿ ನಾವು non insulin dependent diabetes mellitus ಅಂತ ಹೇಳ್ತೀರಿ. ಅಂದರೆ ಈ ಒಂದು ಟೈಪ್ 2 ಡಯಾಬಿಟೀಸಲ್ಲಿ ಇನ್ಸುಲಿನ್ ಹಾರ್ಮೋನ್ ಉತ್ಪತ್ತಿ ಆಗ್ತಿರತ್ತೆ, ಆದರೆ ಆ ಫಂಕ್ಷನಿಂಗ್ ಕರೆಕ್ಟ್ ಆಗ್ತಿರೋದಿಲ್ಲ. ಸೊ ಇದಕ್ಕೆ ನಾವು ನಾನ್ ಇನ್ಸುಲಿನ್ ಡಿಪೆಂಡೆಂಟ್ ಅಂತ ಹೇಳ್ತೀರಿ. ಇನ್ನೊಂದು ಜೆಸ್ಟೇಷನಲ್ ಡಯಾಬಿಟೀಸ್ ಅಂತ ಹೇಳ್ತೀರಿ. ಸೊ ಮಹಿಳೆಯರಲ್ಲಿ ಡ್ಯೂರಿಂಗ್ ಪ್ರೆಗ್ನೆನ್ಸಿ ಫಸ್ಟ್ ಟ್ರೈಮಿಸ್ಟರ್ ಇರಬಹುದು, ಸೆಕೆಂಡ್ ಆರ್ ಥರ್ಡ್ ಟ್ರೈಮಿಸ್ಟರಲ್ಲಿ ಡಯಾಬಿಟೀಸ್ ಕಂಡು ಬಂದಾಗ ಆಗ ಅದಕ್ಕೆ ನಾವು ಜೆಸ್ಟೇಷನಲ್ ಡಯಾಬಿಟೀಸ್ ಅಂತ ಹೇಳ್ತೀರಿ. ಸೊ ಈ ಥರ ಇದನ್ನು ನಾವು ಸೆಗ್ರಿಗೇಟ್ ಮಾಡ್ತೀರಿ. ಸೊ ಈಗ ಕಾಸಸ್ಸಿಗೆ ನಾವು ಬಂದಾಗ ಜನರಲಿ ಒಂದು ಸ್ಟ್ರಾಂಗ್ ಫೆಮಿಲಿಯಲ್ ಹಿಸ್ಟ್ರಿ ಇದ್ದಾಗ, ಅಂದರೆ ತಂದೆ ಅಥವಾ ತಾಯಿಗೆ ಯಾರಿಗಾದರೂ ಒಬ್ಬರಿಗೆ ಈ ಒಂದು ಸಮಸ್ಯೆ ಇದ್ದಾಗ ಮಕ್ಳಿಗೂ ಕೂಡ ಈ ಒಂದು ಸಮಸ್ಯೆ ಬರಬಹುದು ಒಂದು. ನಂತರ ನಾವು ನೋಡ್ತೀರಿ ವೇರ್ ನಮ್ಮ ಲೈಫ್ ಸ್ಟೈಲ್ ನಾವು ಚೆನ್ನಾಗಿ ಇಟ್ಕೊಂಡಿರಲಿಲ್ಲ ಅಂದಾಗ ಈ ಸಮಸ್ಯೆ ಬರುತ್ತೆ. ಲೈಕ್ ಫಾರ್ ಎಕ್ಸಾಂಪಲ್, ನಾವು ಯಾವುದೇ ಥರದ ಒಂದು ವ್ಯಾಯಾಮ ಮಾಡ್ತಿರೋದಿಲ್ಲ ಅಥವಾ ಫಿಸಿಕಲ್ ಆ್ಯಕ್ಟಿವಿಟಿ ತುಂಬಾ ಕಡಿಮೆ ಇರುತ್ತೆ, ಒಂದೇ ಕಡೆ ಕೂತಿ ಸುಮಾರು ಹೊತ್ತು ಕೆಲಸ ಮಾಡೋದಿರಬಹುದು, absolutely lack of physical activity ಇರಬಹುದು, ಜಂಕ್ ಫುಡ್ ಮೇಲೆ ಹೆಚ್ಚಾಗಿ ಡಿಪೆಂಡೆಂಟ್ ಇರಬಹುದು, ಆಲ್ಕೋಹಾಲ್ ಮತ್ತು ಸ್ಮೋಕಿಂಗ್ ಕನ್ಸಂಪ್ಷನ್ ಜಾಸ್ತಿ ಇರಬಹುದು. ಸೊ ಇದರಿಂದ ಬಾಡಿ ವೆಯ್ಟ್ ಹೆಚ್ಚಾಗಿ ಈ ಸಮಸ್ಯೆ ಬರಬಹುದು. ಫ್ರೀಕ್ವೆಂಟಾಗಿ ಈ ಒಂದು ಪ್ಯಾನ್ಕ್ರಿಯಾಸಲ್ಲಿ ಇನ್ಫೆಕ್ಷನ್ ಆದಾಗ, ಬ್ಯಾಕ್ಟೀರಿಯಲ್ ಅಥವಾ ವೈರಲ್ ಇನ್ಫೆಕ್ಷನ್ ಆಗಿ ಪ್ಯಾನ್ಕ್ರಿಯಾಟೈಟಿಸ್ ಆದಾಗ ಈ ಒಂದು ಸಮಸ್ಯೆ ಬರಬಹುದು. Certain medicines for a long term, certain ಕಾರ್ಟಿಕೋಸ್ಟಿರಾಯ್ಡ್ಸ್ನ long term ತಗೊಂಡಾಗ ಈ ಒಂದು ಸಮಸ್ಯೆ ಬರುವ ಸಾಧ್ಯತೆನ ನಾವು ನೋಡಬಹುದು.
ಸರ್ಟನ್ ಕಂಡೀಷನ್ಸಲ್ಲಿ ನಾವು ನೋಡ್ತೀರಿ ವೇರ್ ಆಟೋ ಇಮ್ಯೂನ್ ಡಿಸೀಸ್ನ ನಾವು ನೋಡ್ತೀರಿ, ವೇರ್ ನಮ್ಮ ದೇಹದ ರೋಗ ನಿರೋಧ ಶಕ್ತಿ ಹೆಚ್ಚಾಗಿ ಈ ಒಂದು ಪ್ಯಾನ್ಕ್ರಿಯಾಸ್ನ ಬೀಟಾ ಸೆಲ್ಸ್ನ ಡೆಸ್ಟ್ರಾಯ್ ಮಾಡ್ತಾ ಹೋದಾಗಲೂ ಕೂಡ ಈ ಒಂದು ಸಮಸ್ಯೆ ಬರಬಹುದು. ಸೊ ಈ ಥರ ಈ ಡಯಾಬಿಟೀಸ್ ಬರೋದಕ್ಕೆ ಸಾಕಷ್ಟು ರೀಸನ್ಸ್ನ ನಾವು ನೋಡ್ತಾ ಹೋಗ್ತೀರಿ.
ಎಸ್ ಡಾಕ್ಟರ್, ಇನ್ನು ಸಾಕಷ್ಟು ಜನ ಅನ್ಕೊಂಬಿಟ್ಟಿದ್ದಾರೆ ಡಾಕ್ಟರ್, ಸ್ವೀಟ್ಸು ಹೆಚ್ಚಾಗಿ ತಿಂದರೆ, ಜಾಸ್ತಿ ತಿಂದರೆ ಶುಗರ್ ಬಂದ್ಬಿಡುತ್ತೆ, ಸೊ ಸ್ವೀಟ್ಸ್ನ ಅವಾಯ್ಡ್ ಮಾಡಿದ್ರೆ ನಮಗೆ ಶುಗರ್ ಇರೋದಿಲ್ಲ ಅಂತ. ಸೊ ಅಂಥವ್ರಿಗೆ ಏನು ಹೇಳೋಕ್ಕೆ ಇಷ್ಟಪಡ್ತೀರಾ?
ಡೆಫಿನೆಟ್ಲಿ ಸ್ವೀಟ್ಸ್ ತಿನ್ನೋದ್ರಿಂದ ಡಯಾಬಿಟೀಸ್ ಬರೋದಿಲ್ಲ, ಡೈರೆಕ್ಟಾಗಿ ಡೆಫಿನೆಟ್ಲಿ ಬರೋದಿಲ್ಲ. ಈಗ ನಾನು ಹೇಳಿದೆ, ನಮ್ಮ ದೇಹದಲ್ಲಿ ಒಂದು ಇನ್ಸುಲಿನ್ ಹಾರ್ಮೋನ್ ಉತ್ಪತ್ತಿ ಆಗಲಿಲ್ಲ ಅಂದರೆ ಒಂದು, ಅಥವಾ ಇನ್ಸುಲಿನ್ ಹಾರ್ಮೋನ್ ಉತ್ಪತ್ತಿ ಆಗ್ತಾ ಇದ್ದರೂ ಕೂಡ ಅದರ ಫಂಕ್ಷನಿಂಗ್ ಕರೆಕ್ಟ್ ಆಗಲಿಲ್ಲ ಅಂದರೆ, ಇವೆರಡು ಕಾರಣದಿಂದನೇ ಒಬ್ಬ ವ್ಯಕ್ತಿಗೆ ಡಯಾಬಿಟೀಸ್ ಬರುವಂಥದ್ದು. ಸೊ ಈಗ ಸಕ್ಕರೆ ತಿನ್ನೋದ್ರಿಂದ ಡೆಫಿನೆಟ್ಲಿ ನಮಗೆ ಸಕ್ಕರೆ ಕಾಯಿಲೆ ಬರೋದಿಲ್ಲ. ಬಟ್ ಇದನ್ನು ನಾವು ಇನ್ನೊಂದು ಥರದಲ್ಲಿ ನಾವು ನೋಡ್ತೀರಿ. ಈಗ ಒಂದು ವೇಳೆ ತುಂಬ ಜಾಸ್ತಿ ನಾವು ಸಕ್ಕರೆ ತಿಂತಾ ಹೋದಾಗ ನಮ್ಮ ಬಾಡಿ ವೆಯ್ಟ್ ಹೆಚ್ಚಾಗಬಹುದು. ಸೊ ಬಾಡಿ ವೆಯ್ಟ್ ಹೆಚ್ಚಾಗಿ ಟ್ರಂಕಲ್ ಒಬೆಸಿಟಿ ಅಂದರೆ ನಮ್ಮ ಹೊಟ್ಟೆಯ ಭಾಗದಲ್ಲಿ ಕೊಬ್ಬು ಜಾಸ್ತಿ ಆಗ್ತಾ ಹೋದಾಗ ಅದನ್ನು ನಾವು ಹಾಗೆ ಇಟ್ಕೊಂಡು ನಂತರ ನಾವು ಮತ್ತೆ ನಮ್ಮ ಲೈಫ್ ಸ್ಟೈಲನ್ನ ನಾವು ಚೆನ್ನಾಗಿ ಇಟ್ಕೊಂಡಿರಲಿಲ್ಲ, ನಾವು ಯಾವುದೇ ಥರದ ವ್ಯಾಯಾಮ ಮಾಡ್ತಾಯಿಲ್ಲ, ಎಕ್ಸಸೈಸ್ ಮಾಡ್ತಿಲ್ಲ, ತುಂಬ ಜಾಸ್ತಿ ಆಲ್ಕೋಹಾಲ್ ಸ್ಮೋಕಿಂಗ್ ಇತ್ತು, ಅಥವಾ ಈ ಟ್ರಂಕಲ್ ಒಬೆಸಿಟಿ ಹೆಚ್ಚಾದರೆ ಆಗ ಡಯಾಬಿಟೀಸ್ ಬರುವ ಸಾಧ್ಯತೆ ಹೆಚ್ಚಾಗಬಹುದು, ಚಾನ್ಸಸ್ ಹೆಚ್ಚಾಗ್ತಾ ಹೋಗುತ್ತೆ. ಬಟ್ ಡೈರೆಕ್ಟಾಗಿ ಶುಗರ್ ತಿನ್ನೋದ್ರಿಂದ ಡೆಫಿನೆಟ್ಲಿ ಶುಗರ್ ಬರೋದಿಲ್ಲ. ಬಟ್ ಈಗ ಒಬ್ಬ ವ್ಯಕ್ತಿಗೆ ಡಯಾಬಿಟೀಸ್ ಇರೋರು ಶುಗರ್ ತಿನ್ನೋದು ಒಳ್ಳೆಯದಲ್ಲ. ಸೊ ನಾವು ಯಾವುದೇ ಥರದ ಒಂದು ಆಹಾರ ಒಂದು ಮಾಡ್ರೇಟ್ ಕ್ವಾಂಟಿಟಿಯಲ್ಲಿ ತೊಗೊಂಡ್ರೆ ಡೆಫಿನೆಟ್ಲಿ ಯಾವುದೇ ಥರದ ಒಂದು ಸಮಸ್ಯೆ ಇರೋದಿಲ್ಲ. ಸೊ ಈಗ ನಾವು ನೋಡಬಹುದು ವೇರ್ ಅರ್ಬನ್ ಏರಿಯಾಸಲ್ಲಿ ಡಯಾಬಿಟೀಸ್ ಪರ್ಸೆಂಟೇಜ್ ಹೆಚ್ಚಿದೆ. ಸೊ ಅದೇ ನಾವು ರೂರಲ್ ಏರಿಯಾಸಿಗೆ ನಾವು ಹೋದಾಗ ಟೈಪ್ 1 ಡಯಾಬಿಟೀಸ್ ತುಂಬಾ ಕಡಿಮೆ ಇರಬಹುದು. Type 2 diabetes over a period of time ಈ ಒಂದು ಸಮಸ್ಯೆ ಬರುತ್ತೆ. ಸೊ ನಮ್ಮ ಕ್ಲಿನಿಕಲ್ ಪ್ರಾಕ್ಟೀಸಲ್ಲಿ ನಾವು ನೋಡ್ತೀವಿ ವೇರ್ 25-30 ಇಯರ್ಸ್ ಇರೋರ್ಗೂ ಕೂಡ ಈ ಡಯಾಬಿಟೀಸ್ ಬಂದಿರೋದು. ಸೊ ಒಂದು ಸ್ಟ್ರಾಂಗ್ ಆಟೋ ಇಮ್ಯೂನ್ ಡಿಸೀಸು ಕೂಡ ನಾವು ನೋಡ್ತೀರಿ. ಸೊ ಅವರಲ್ಲಿ ನೋಡ್ತೀರಿ ವೇರ್ ಅವರ ಒಬೆಸಿಟಿ ಹೆಚ್ಚಿರುತ್ತೆ. So body height and weight disproportionate ಆಗಿರುತ್ತೆ. ಸೊ ಒಬೇಸ್ ಇಂಡಿವಿಜುವಲ್ಸಲ್ಲಿ ಡಯಾಬಿಟೀಸ್ ಬರುವ ಸಾಧ್ಯತೆ ಹೆಚ್ಚಿರುತ್ತೆ. ಸೊ ಡೈರೆಕ್ಟಾಗಿ ಸ್ವೀಟ್ಸ್ ತಿನ್ನೋದ್ರಿಂದ ಡೆಫಿನೆಟ್ಲಿ ಶುಗರ್ ಬರೋದಿಲ್ಲ. ಬಟ್ ಇಂಡೈರೆಕ್ಟಾಗಿ ಬಾಡಿ ವೆಯ್ಟ್ ಹೆಚ್ಚಾಗಿ ನಮ್ಮ ಲೈಫ್ ಸ್ಟೈಲ್ ಚೆನ್ನಾಗಿ ಇಟ್ಕೊಂಡಿರಲಿಲ್ಲ ಅಂದರೆ ಈ ಒಂದು ಸಮಸ್ಯೆ ಬರಬಹುದು.
ಎಸ್ ಡಾಕ್ಟರ್, ಇನ್ನು ಈ ಒಂದು ಮಧುಮೇಹ ಸಮಸ್ಯೆಗೆ ಹೋಮಿಯೋ ಕೇರ್ನಲ್ಲಿ ಅತ್ಯುತ್ತಮವಾದಂತಹ ಟ್ರೀಟ್ಮೆಂಟ್ ಸಿಗುತ್ತೆ ಅನ್ನೋದನ್ನು ನಾವೆಲ್ಲ ಕೇಳ್ಪಟ್ಟಿದ್ದೀವಿ. ಸೊ ಅದರ್ ಹಾಸ್ಪಿಟಲ್ಸ್ಗೂ ಹೋಮಿಯೋ ಕೇರ್ಗೂ ಏನು ಡಿಫ್ರೆನ್ಸ್ ಇದೆ?
ಎಸ್,
ಸೊ ಇದರ ಟ್ರೀಟ್ಮೆಂಟ್ ಯಾವ ರೀತಿ ನಡೆಯುತ್ತೆ, ಪ್ರೊಸೀಜರ್ ಆ್ಯಂಡ್ ಲ್ಯಾಬ್ ಟೆಕ್ನಿಷಿಯನ್ಸ್ ಬಗ್ಗೆ ನೀವೆಲ್ಲ ಮಾಹಿತಿಯನ್ನು ತಿಳಿಸ್ಕೊಡೋದಾದರೆ.
ನೋಡಿ, ಈ ಒಂದು ಸಮಸ್ಯೆನ ಟ್ರೀಟ್ ಮಾಡೋದಕ್ಕೆ ಒಂದು ಕಾನ್ಸ್ಟಿಟ್ಯೂಷನಲ್ ಅಪ್ರೋಚ್, ಒಂದು ಹೋಲಿಸ್ಟಿಕ್ ಅಪ್ರೋಚ್ನ ಫಾಲೋ ಮಾಡೋದು ತುಂಬ ಇಂಪಾರ್ಟೆಂಟ್. ಈಗ ಒಬ್ಬ ವ್ಯಕ್ತಿಯಲ್ಲಿ ಶುಗರ್ ವ್ಯಾಲ್ಯೂ ಹೆಚ್ಚಿದ್ರೆ, ಸೊ ಈ ಶುಗರ್ ವ್ಯಾಲ್ಯೂ ಏನಕ್ಕೆ ಹೆಚ್ಚಾಗಿದೆ, ಸೊ ಇದನ್ನು ಅನಲೈಸ್ ಮಾಡೋದು ತುಂಬ ಇಂಪಾರ್ಟೆಂಟ್. ಯಾವ ಸ್ಟೇಜಲ್ಲಿ ಈ ಒಂದು ಸಮಸ್ಯೆ ಇದೆ ಇದನ್ನು ಕೂಡ ತಿಳ್ಕೊಳೋದು ತುಂಬ ಇಂಪಾರ್ಟೆಂಟ್. Because certain ಕಂಡೀಷನ್ಸಲ್ಲಿ ನಾವು ನೋಡ್ತೀರಿ ವೇರ್ ಈ ಒಂದು ಡಯಾಬಿಟೀಸ್ನ ನಾವು ಒಂದು ಪ್ರೀ ಡಯಾಬಿಟಿಕ್ ಸ್ಟೇಜ್ ಅಂತ ನಾವು ನೋಡ್ತೀರಿ, ಡಯಾಬಿಟಿಕ್ ಸ್ಟೇಜ್ ಅಂತ ಹೇಳ್ತೀರಿ, ಇನ್ನೊಂದು ಗುಡ್ ಕಂಟ್ರೋಲ್, ಇನ್ನೊಂದು ಬ್ಯಾಡ್ ಕಂಟ್ರೋಲ್ ಅಂತ ನಾವು ಹೇಳ್ತೀರಿ. ಸೊ ಇದನ್ನು ಈ ಒಂದು ಅನಲೈಸಿಸ್ ಮಾಡೋದಕ್ಕೆ ಒಂದು ಪರೀಕ್ಷೆನ ನಾವು ಮಾಡ್ತೀರಿ. ಅದಕ್ಕೆ ನಾವು HbA1c ಅಂತ ಒಂದು ಪರೀಕ್ಷೆನ ನಾವು ಮಾಡ್ತೀರಿ. ಸೊ ಈ ಪರೀಕ್ಷೆ ಮಾಡಿದಾಗ ಇದು ಈ ಒಂದು test last 3 months average value ಹೇಗಿದೆ ಅಂತ ತೋರಿಸುತ್ತೆ. ಸೊ ಇದು ಜನರಲಿ ಅರೌಂಡ್ 5 to less than 5% ಒಳಗಡೆ, 5 to 6% ಒಳಗಡೆ ಇದ್ದರೆ ಇದಕ್ಕೆ ನಾವು ನಾನ್ ಡಯಾಬಿಟಿಕ್ ಅಂತ ಹೇಳ್ತೀರಿ. 6%ಕ್ಕಿಂತ 6 to 6.5, 7 ಒಳಗಡೆ ಇದ್ದಾಗ ಇದಕ್ಕೆ ಪ್ರೀ ಡಯಾಬಿಟಿಕ್ ಸ್ಟೇಜ್ ಅಂತ ಹೇಳ್ತೀರಿ. 7 ಮೇಲಿದ್ದರೆ ಡಯಾಬಿಟೀಸ್ ಇದೆ but it is good control ಅಂತ ಹೇಳ್ತೀರಿ. ವೆರಾಸ್ ಅದು 8, 9 ಮೇಲಿದ್ದರೆ ವೆರಿ ಬ್ಯಾಡ್, ಪುವರ್ ಕಂಟ್ರೋಲ್ ಅಂತ ಹೇಳ್ತೀರಿ. ಸೊ ಈಗ ಪ್ರೀ ಡಯಾಬಿಟಿಕ್ ಸ್ಟೇಜ್ ಇದ್ದಾಗ ಜನರಲಿ ನಾವು ನೋಡ್ತೀರಿ ವೇರ್ ಪೇಷಂಟ್ ಏಜ್ನ ನಾವು ನೋಡ್ತೀರಿ, ಹೈಟ್ ಆ್ಯಂಡ್ ವೆಯ್ಟ್ನ ನಾವು ನೋಡ್ತೀರಿ. ಸೊ ಒಂದು ವೇಳೆ ಇದು ನಾರ್ಮಲ್ ಆಗಿದ್ದು ಪ್ರೀ ಡಯಾಬಿಟಿಕ್ ಸ್ಟೇಜಲ್ಲಿದ್ದಾಗ ಪೇಷಂಟಿಗೆ ನಾವು ಜನರಲಿ ವಿತೌಟ್ ಎನಿ ಮೆಡಿಸಿನ್ ಬರೀ ಒಂದು ಅವರ ಡಯಟ್ನ ಚೇಂಜ್ ಮಾಡೋದಕ್ಕೆ ಹೇಳ್ತೀರಿ, ಎಕ್ಸಸೈಸ್ ಮಾಡೋದಕ್ಕೆ ಹೇಳ್ತೀರಿ, ವಾಕ್ ಮಾಡೋದಕ್ಕೆ ಹೇಳ್ತೀರಿ. ಸೊ ಇದರಿಂದ ಈ ಒಂದು ಪ್ರೀ ಡಯಾಬಿಟಿಕ್ ಸ್ಟೇಜ್ನ ನಾವು where body height and weight normal ಇದ್ದೆ, ಸಿಮ್ಟಮ್ಸ್ ಇಲ್ಲದಿದ್ದಾಗ ಇದನ್ನು ನಾವು ಹೀಗೆ ಮ್ಯಾನೇಜ್ ಮಾಡ್ತಾ ಹೋಗ್ತೀರಿ. ಒಂದು ವೇಳೆ ಪ್ರೀ ಡಯಾಬಿಟಿಕ್ ಸ್ಟೇಜಲ್ಲಿ ಇದ್ದು ಒಬ್ಬ ವ್ಯಕ್ತಿ ಅವರ ವೆಯ್ಟ್ ತುಂಬ ಜಾಸ್ತಿ ಇತ್ತು ಅಥವಾ ಸ್ವಲ್ಪ ಸಿಮ್ಟಮ್ಸ್ ಕಂಡು ಬರ್ತಾ ಇದ್ದಾಗ, like for example increased frequency of urination ಇರಬಹುದು ಅಥವಾ ತುಂಬ ಟಯರ್ಡ್ನೆಸ್ ಇರಬಹುದು, ಈ ಥರ ಇದ್ದು ಒಂದು ವೇಳೆ ಪ್ರೀ ಡಯಾಬಿಟಿಕ್ ಸ್ಟೇಜ್ ಇದ್ದಾಗ ಆಗ ಡೆಫಿನೆಟ್ಲಿ ನಾವು ಮೆಡಿಸಿನ್ಸ್ನ ನಾವು ಸ್ಟಾರ್ಟ್ ಮಾಡ್ತೀರಿ, ವೇರ್ ಆ ಬಾಡಿ ವೆಯ್ಟ್ ರಿಡಕ್ಷನ್ ಮಾಡೋದಕ್ಕೆ ಏಡ್ ಮಾಡೋದಕ್ಕೆ ಹೆಲ್ಪ್ ಮಾಡ್ತೀರಿ. But again diet and exercise is important. So ಒಂದು ವೇಳೆ ಗುಡ್ ಕಂಟ್ರೋಲಲ್ಲಿದ್ದಾಗ ಅಥವಾ ಬ್ಯಾಡ್ ಕಂಟ್ರೋಲಲ್ಲಿದ್ದಾಗ ಅದರ ಜೊತೆ ಏನಾದರೂ ಬೇರೆ ಅಸೋಸಿಯೇಟೆಡ್ ಕಾಂಪ್ಲಿಕೇಶನ್ಸ್ ಇದೆಯಾ, ಇದನ್ನು ಅನಲೈಸ್ ಮಾಡೋದು ತುಂಬ ಇಂಪಾರ್ಟೆಂಟ್. Because ಡಯಾಬಿಟೀಸ್ಲಿಂದ ಮೇಜರ್ ಆರ್ಗನ್ಸ್ಗೆ ಎಫೆಕ್ಟ್ ಆಗ್ತಾ ಹೋಗುತ್ತೆ. ಅನ್ಕಂಟ್ರೋಲ್ಡ್ ಸ್ಟೇಜಲ್ಲಿದ್ದಾಗ ಈ ಒಂದು ಸಮಸ್ಯೆ ಆಗುತ್ತೆ. ಸೊ ಯಾವ ಸ್ಟೇಜಲ್ಲಿದೆ ಇದನ್ನು ಅರ್ಥ ಮಾಡ್ಕೊಂಡು ಇದಕ್ಕೆ ನಾವು ಸರ್ಟನ್ ಕಾನ್ಸ್ಟಿಟ್ಯೂಷನಲ್ ಥೆರಪೀಸ್ನ ನಾವು ಕೊಡ್ತೀವಿ. ಸೊ ಕಾನ್ಸ್ಟಿಟ್ಯೂಷನಲ್ ಥೆರಪಿ ಅಂತ ಹೇಳಿದಾಗ ಈಗ ಒಬ್ಬ ವ್ಯಕ್ತಿಯ ಲೈಫ್ ಸ್ಟೈಲ್ ಹೇಗಿದೆ, ಅವರ ಫಿಸಿಕಲ್ ಅಟ್ರಿಬ್ಯೂಟ್ಸ್ ಹೇಗಿದೆ, ಅವರ ಮೆಂಟಲ್ ಅಟ್ರಿಬ್ಯೂಟ್ಸ್ ಹೇಗಿದೆ, ಅವರ ಫ್ಯಾಮಿಲಿ ಹಿಸ್ಟ್ರಿಯಲ್ಲಿ ಯಾರಿಗಾದರೂ ಈ ಥರದ ಒಂದು ಸಮಸ್ಯೆ ಇದೆಯಾ, ಈ ಒಂದು ಸಮಸ್ಯೆ ಯಾವ ಥರದ ತೊಂದರೆ ಕೊಡ್ತಾ ಇದೆ, ಮೆಂಟಲಿ ಏನು ತೊಂದರೆ ಕೊಡ್ತಾ ಇದೆ, ಫಿಸಿಕಲಿ ಏನು ತೊಂದರೆ ಕೊಡ್ತಾ ಇದೆ, ಇವನ್ನ ಅನಲೈಸ್ ಮಾಡ್ತಾ ಸರ್ಟನ್ ಮೆಡಿಕೇಷನ್ಸ್ನ ನಾವು ಅಡ್ಮಿನಿಸ್ಟರ್ ಮಾಡ್ತೀರಿ. ಸೊ ಈ ಮೆಡಿಸಿನ್ಸ್ ತಗೊಳ್ತಾ ಹೋದಾಗ ಕ್ರಮೇಣ ನಮ್ಮ ದೇಹದಲ್ಲಿ ಏನು ಚೇಂಜಸ್ ಆಗಿರುತ್ತೋ ಅವೆಲ್ಲ ಕ್ರಮೇಣ ಸ್ಟೆಪ್ ಬೈ ಸ್ಟೆಪ್ ಸರಿ ಆಗ್ತಾ ಹೋಗುತ್ತೆ. ಸೊ ವಿತ್ that ನಾವೇನು ಡಯಟ್ ಆ್ಯಂಡ್ ಎಕ್ಸಸೈಸ್ ಹೇಳಿರ್ತೀರಿ, ಸರ್ಟನ್ ಬೇರೆ ಟೆಕ್ನಿಕ್ಸ್ನ ನಾವು ಹೇಳಿರ್ತೀರಿ. ಇವನ್ನೆಲ್ಲ ಫಾಲೋ ಮಾಡ್ತಾ ಹೋದರೆ ಡೆಫಿನೆಟ್ಲಿ ಈ ಒಂದು ಸಕ್ಕರೆ ಕಾಯಿಲೆನ ನಾವು ತುಂಬ ಚೆನ್ನಾಗಿ ನಾವು ಟ್ರೀಟ್ ಮಾಡಬಹುದು. ಸೊ ಡಯಾಬಿಟೀಸ್ನ ನಾವು ಬರೀ ಟ್ರೀಟ್ ಮಾಡೋದೊಂದೇ ಅಲ್ಲ, ಅದನ್ನು ಕಂಟ್ರೋಲ್ಡ್ ಸ್ಟೇಜಲ್ಲಿ ಇಟ್ಕೊಳೋದು ಇಂಪಾರ್ಟೆಂಟ್. ಇದರಿಂದ ಬರೋ ಕಾಂಪ್ಲಿಕೇಶನ್ಸ್ನ ಅವಾಯ್ಡ್ ಮಾಡೋದು, ಇದು ಹೋಮಿಯೋಪತಿ ಮೆಡಿಸಿನ್ಸ್ನಿಂದ ಡೆಫಿನೆಟ್ಲಿ ನಾವು ಪ್ರಯತ್ನ ಮಾಡಬಹುದು.
ಎಸ್ ಡಾಕ್ಟರ್, ಇನ್ನು ಈ ಡಯಾಬಿಟಿಸ್ ಅನ್ನೋದು ನಾನು ಆಗಲೇ ಹೇಳ್ದಂತೆ ಈಗ ಚಿಕ್ಕ ಮಕ್ಕಳಲ್ಲೂ ಕೂಡ ಕಾಣಿಸ್ಕೊಳ್ತಾ ಇದೆ ಅಂತ.
ಕರೆಕ್ಟ್.
ಬಟ್ ಪ್ರಮುಖವಾಗಿ ಈ ಒಂದು ಪ್ರಾಬ್ಲಮ್ ಯಾವ ಏಜ್ ಫ್ಯಾಕ್ಟರ್ನಿಂದ ಸ್ಟಾರ್ಟ್ ಆಗುತ್ತೆ ಹೆಚ್ಚಾಗಿ? ಹಾಗೆ ಮೆನ್ನಲ್ಲಿ ಜಾಸ್ತಿ ಕಂಡು ಬರುತ್ತಾ ಅಥವಾ ವುಮೆನ್ಸಲ್ಲಿ ಜಾಸ್ತಿ ಕಂಡು ಬರುತ್ತಾ? ಸೊ ಇದಕ್ಕೆ ನಿಮ್ಮ ಆನ್ಸರ್.
ಈಗ ರೀಸೆಂಟ್ ಸ್ಟಡೀಸ್ ಪ್ರಕಾರ ನಾವು ನೋಡಿದಾಗ ಸಾಕಷ್ಟು ಚೇಂಜಸ್ನ ನಾವು ನೋಡ್ತಿದ್ದೀರಿ. ವೇರ್ ವೆರಿ ಅರ್ಲಿ ಏಜಸಲ್ಲೂ ಕೂಡ ಈ ಒಂದು ಸಮಸ್ಯೆನ ನಾವು ನೋಡ್ತಾ ಇದ್ದೀರಿ. ವೇರ್ 3 ಇಯರ್ಸ್, 4 ಇಯರ್ಸ್ ಮಕ್ಕಳಲ್ಲೂ ಕೂಡ ಟೈಪ್ 1 ಡಯಾಬಿಟೀಸ್ನ ನಾವು ನೋಡ್ತಾ ಇದ್ದೀರಿ, ತುಂಬ ಹೆಚ್ಚಾಗಿ ನಾವು ನೋಡ್ತಿದ್ದೀರಿ. ಸೊ ಇದೇ ಈಗ ನಾವೊಂದು 20 ವರ್ಷ, 25 ವರ್ಷದ ಹಿಂದೆ ಸ್ಟಡೀಸ್ನ ನಾವು ನೋಡಿದಾಗ ಜನರಲಿ ಈ ಟೈಪ್ 1 ಇರಬಹುದು, ಟೈಪ್ 2 ಡಯಾಬಿಟೀಸ್ ಒಂದು ಏಜ್ ಆದ ನಂತರ ಜನರಲಿ ಸ್ಪೆಸಿಫಿಕಲಿ ಟೈಪ್ 2 ಡಯಾಬಿಟೀಸ್ನ ನಾವು ನೋಡ್ತಿದ್ರಿ. ವೇರ್ ಆಫ್ಟರ್ ಏಜ್ ಈ ಒಂದು ಸಮಸ್ಯೆ ಬರ್ತಾಯಿತ್ತು. ಸಾಮಾನ್ಯವಾಗಿ ನಾವು ನೋಡ್ತೀರಿ after 40 years, 45 years, where life style ಚೆನ್ನಾಗಿ ಇಟ್ಕೊಂಡಿರಲಿಲ್ಲ ಅಂದರೆ ಈ ಒಂದು ಸಮಸ್ಯೆ ಬರುವ ಸಾಧ್ಯತೆ ಹೆಚ್ಚಾಗಿರ್ತಿತ್ತು. ಸೊ ಏಜ್ ಪ್ರಪೋರ್ಷನ್ಸ್ನ ನಾವು ಈ ನಡುವೆ ನಾವು ನೋಡಿದಾಗ it is quite rampant. 20-25 ಇಯರ್ಸಲ್ಲೂ ಕೂಡ ಈ ಡಯಾಬಿಟೀಸ್ ಬರ್ತಾಯಿದೆ. We have seen where even type 2 diabetes ಈಗ 30 ಇಯರ್ಸಲ್ಲಿ ಕಂಡು ಬರ್ತಾ ಇರೋದು ನಾನು ನೋಡಿದ್ದೀರಿ. ವೇರ್ ಇನ್ಸುಲಿನ್ ಪ್ರೊಡಕ್ಷನ್ ಚೆನ್ನಾಗಿರುತ್ತೆ, ಬಟ್ ಅದರ ಫಂಕ್ಷನಿಂಗ್ ಕಡಿಮೆ ಆಗ್ತಾ ಇರುತ್ತೆ. ಸೊ ಈ ಥರ ಈ ನಡುವೆ because of lot of changes, life style changes, ನಾವು ಸರಿಯಾಗಿ ಇಟ್ಕೊಳ್ತಾ ಇಲ್ಲ, ಲೈಫ್ ಸ್ಟೈಲ್ನ ನಾವು ಕರೆಕ್ಟಾಗಿ ಫಾಲೋ ಮಾಡ್ತಿಲ್ಲ, ಇದರಿಂದ ಈ ಒಂದು ಸಮಸ್ಯೆ ತುಂಬ ಬೇಗ ನಾವು ನೋಡ್ತಾ ಇದ್ದೀರಿ. ಒಂದು ರೀಸೆಂಟ್ ಸ್ಟಡಿ ಪ್ರಕಾರ ನಾವು ನೋಡಿದ್ರೆ ರ್ಯಾಂಡಮ್ ಆಗಿ 10 ಜನನ ನಾವು ಇಂಟರ್ವ್ಯೂ ಮಾಡಿದಾಗ, 10 ಜನ ನಾವು ಕೇಳಿದಾಗ ಆ 10 ಜನದಲ್ಲಿ 6 ಜನಕ್ಕೆ ಈ ಒಂದು ಸಕ್ಕರೆ ಕಾಯಿಲೆ ಇರೋದನ್ನು ನಾವು ನೋಡಿದ್ದೀರಿ. ಸೊ ನಮ್ಮ ದೇಶದಲ್ಲಿ ಇಷ್ಟು ಹೆಚ್ಚಾಗಿ ಈ ಒಂದು ಸಮಸ್ಯೆನ ನಾವು ನೋಡ್ತಿದ್ದೀರಿ. ಸೊ ಇದನ್ನು ಅನಲೈಸ್ ಮಾಡೋದು, ಇದ್ರ ಮೇಲೆ ವರ್ಕೌಟ್ ಮಾಡೋದು ತುಂಬ ಇಂಪಾರ್ಟೆಂಟ್ ಅಂತ ನಾವು ಹೇಳಬಹುದು.
ಎಸ್ ಡಾಕ್ಟರ್, ಇನ್ನು ಈ ಒಂದು ಡಯಾಬಿಟಿಸ್ ಅನ್ನೋದು ಅಥವಾ ಶುಗರ್ ಅನ್ನೋದು ಒಂದು ಬಾರಿ ಬಂದುಬಿಟ್ರೆ ಲೈಫ್ ಲಾಂಗ್ ಹೋಗೋದಿಲ್ವಾ, ಹೋಗೋದೇ ಇಲ್ಲ ಅನ್ನೋದು ಸಾಕಷ್ಟು ಜನರ ತಲೆಯಲ್ಲಿದೆ. ಹೌದು, ಡಯಾಬಿಟಿಸ್ ಅನ್ನೋದು ಒಂದು ಸಲ ಬಂದುಬಿಟ್ರೆ ನಾವು ಕಂಟ್ರೋಲ್ ಮಾಡಿಕೊಳ್ಳಿಲ್ಲ ಲೈಫ್ ಲಾಂಗ್ ಅಂತಂದರೆ ಅದು ಹಾಗೆ ಇರುತ್ತೆ. ಸೊ ನಾವಿದು ಸಂಪೂರ್ಣವಾಗಿ ಕಿತ್ತು ಹಾಕೋದಕ್ಕೆ ಆಗುತ್ತಾ ಅಂತ?
ನೋಡಿ, ಇದರಲ್ಲಿ ನಾನು ಆಗಲೇ ಹೇಳಿದಂಗೆ 3 ಥರದ ಡಯಾಬಿಟೀಸ್ ಇದೆ ಅಂತ ನಾನು ಹೇಳಿದೆ. ಒಂದು type 1, type 2 and gestational. ಸಾಮಾನ್ಯವಾಗಿ ಜೆಸ್ಟೇಷನಲ್ ಡಯಾಬಿಟೀಸ್ ಅಥವಾ ಏನೊಂದು ಪ್ರೆಗ್ನೆನ್ಸಿಯಲ್ಲಿ ಕಂಡು ಬರುತ್ತೋ ಇದನ್ನು ನಾವು ನೋಡ್ತೀರಿ ಒಂದು 80 to 85% ಕೇಸಸ್ಸಲ್ಲಿ ಇದು ಅದಾಗದೆ ಸರಿ ಹೋಗ್ಬಿಡುತ್ತೆ, ಮತ್ತು ಇದು ಬರೋದಿಲ್ಲ. ಅಗೇನ್ ಬಾಟಮ್ ಲೈನಲ್ಲಿ ಮೋಸ್ಟ್ ಆಫ್ the ಕಂಡೀಷನ್ಸ್ನ ನಾವು ನೋಡ್ತೀರಿ ವೇರ್ ಫ್ಯಾಮಿಲಿ ಹಿಸ್ಟ್ರಿ ಇಲ್ಲ ಅಥವಾ ಬಾಡಿ ವೆಯ್ಟ್ ಮತ್ತು ಡೆಲಿವರಿ ಆದಮೇಲೆ ಕಡಿಮೆ ಆಗಿದ್ದರೆ, ಎಕ್ಸಸೈಸ್ ಮಾಡ್ತಿದ್ರೆ ಡೆಫಿನೆಟ್ಲಿ ಈ ಈ ಏನೊಂದು ಜೆಸ್ಟೇಷನಲ್ ಡಯಾಬಿಟೀಸ್ ಇದೆಯೋ ಇದು ಮತ್ತೆ ಬರೋದು ಚಾನ್ಸಸ್ ತುಂಬಾ ಕಡಿಮೆ ಇರುತ್ತೆ. ಬಟ್ ಒಂದು ವೇಳೆ ಬಾಡಿ ವೆಯ್ಟ್ ಹೆಚ್ಚಾಯಿತು ಮತ್ತು ಲ್ಯಾಕ್ ಆಫ್ ಎಕ್ಸಸೈಸ್ ಇದ್ದರೆ ಈ ಒಂದು ಸಮಸ್ಯೆ ಮತ್ತೆ ಬರುವ ಸಾಧ್ಯತೆ ಹೆಚ್ಚಾಗಿ ನಾವು ನೋಡಬಹುದು. So type 2 diabetes definitely yes, ಇದನ್ನು ನಾವು ಪ್ರೀ ಡಯಾಬಿಟಿಕ್ ಸ್ಟೇಜಲ್ಲಿ ನಾವು ಅನಲೈಸ್ ಮಾಡಿ ಇದನ್ನು ನಾವು ವರ್ಕೌಟ್ ಮಾಡಿ ಇದಕ್ಕೆ ತಕ್ಕಂಗೆ ಮೆಡಿಸಿನ್ಸ್ ಇರಬಹುದು ಅಥವಾ ನಮ್ಮ ಲೈಫ್ ಸ್ಟೈಲ್ ಚೇಂಜಸ್ನ ನಾವು ಮಾಡಿಕೊಂಡ್ರೆ ಇದನ್ನು ಕೂಡ ನಾವು ರಿವರ್ಸ್ ಮಾಡಬಹುದು. ಬಟ್ ಒಂದು ವೇಳೆ ಟೈಪ್ 2 ಡಯಾಬಿಟೀಸ್ ಜೊತೆ ಒಂದು ವೇಳೆ ಕಾಂಪ್ಲಿಕೇಶನ್ಸ್ ಆಗಿದ್ದರೆ, ಲೈಕ್ ಫಾರ್ ಎಕ್ಸಾಂಪಲ್ ಡಯಾಬಿಟೀಸ್ ಬಂದು ಇದು ಆಲ್ರೆಡಿ ನಮ್ಮ ಹಾರ್ಟಿಗೆ ಎಫೆಕ್ಟ್ ಆಗಿರೋದಿರಬಹುದು ಅಥವಾ ಕೈ ಕಾಲಿನ ನರಕ್ಕೆ ಎಫೆಕ್ಟ್ ಆಗಿರಬಹುದು, ಕಣ್ಣಿಗೆ ಎಫೆಕ್ಟ್ ಆಗಿರಬಹುದು, ಈ ಥರ ನ್ಯೂರೋಪತೀಸ್ ಏನಾದರೂ ಆಗಿದ್ದರೆ ಆಗ ಇದನ್ನು ಪೂರ್ತಿ ಸರಿ ಮಾಡೋದು ಕಷ್ಟ ಆಗ್ಬೋದು. ಅದೇ ಥರ ಈಗ type 1 diabetes. So type 1 ಡಯಾಬಿಟೀಸಲ್ಲಿ wear auto immune system ತುಂಬ ನಮ್ಮ ರ್ಯಾಂಪೆಂಟ್ ಆಗಿರುತ್ತೆ. ಸೊ ಈ ಸ್ಟೇಜಲ್ಲಿ ಇದನ್ನು ಮತ್ತೆ ಸರಿ ಮಾಡೋದು ತುಂಬ ಕಷ್ಟ ಆಗ್ಬೋದು. ಸರ್ಟನ್ ಕೇಸಸಲ್ಲಿ ನಾವು ನೋಡ್ತೀರಿ where yes certain right constitutional therapy ಜೊತೆ ಇದನ್ನು ನಾವು ರಿವರ್ಟ್ ಬ್ಯಾಕ್ ಮಾಡಬಹುದು. But again it is a individual case ಮೇಲೆ ಡಿಪೆಂಡ್ ಆಗ್ತಾ ಹೋಗುತ್ತೆ, ಅವರ ಲೈಫ್ ಸ್ಟೈಲ್ ಹೇಗಿದೆ, ಅವರ ಫ್ಯಾಮಿಲಿ ಹಿಸ್ಟ್ರಿಯಲ್ಲಿ ಈ ಒಂದು ಸಮಸ್ಯೆ ಎಷ್ಟು ಮಟ್ಟಿಗಿದೆ, ಇದ್ರ ಮೇಲೆಲ್ಲ ಈ ಒಂದು ಸಮಸ್ಯೆನ ನಾವು ನೋಡ್ತಾ ಹೋಗ್ತೀರಿ. ಸೊ ಡಯಾಬಿಟೀಸ್ ಬಂದ ನಂತರ ಈಗ ನಾವು ಕ್ಲಿನಿಕಲ್ ಪ್ರಾಕ್ಟೀಸಲ್ಲಿ ನಾವು ನೋಡಿದ್ದೀರಿ ವೇರ್ ಸುಮಾರು ವರ್ಷದಿಂದ ಈಗ ಫಾರ್ ಎಕ್ಸಾಂಪಲ್ 25-30 ಇಯರ್ಸ್ನಿಂದ ಡಯಾಬಿಟೀಸ್ ಇರೋರು ಕೂಡ ತುಂಬ ಆರಾಮಾಗಿದ್ದಾರೆ. ಅವರ ದಿನನಿತ್ಯ ಏನು ಔಷಧಿ ತೊಗೊಳ್ಬೇಕೋ ತೊಗೊಳ್ತಾ ಅವ್ರ ಕೆಲಸಗಳೆಲ್ಲ ಆರಾಮಾಗಿ ಮಾಡ್ಕೊಂಡಿದ್ದಾರೆ. ಇದನ್ನು ನಾವು ನೋಡಿದ್ದೀರಿ. ಅದೇ ಥರ ಡಯಾಬಿಟೀಸ್ ಬಂದು 1 ವರ್ಷ ಆಗಿರೋದಿಲ್ಲ, 2 ವರ್ಷ ಆಗಿರೋದಿಲ್ಲ, ಮೇಜರ್ ಕಾಂಪ್ಲಿಕೇಶನ್ಸ್ ಆಗಿರುತ್ತೆ. ಇದನ್ನು ಕೂಡ ನಾವು ನೋಡಿದ್ದೀರಿ. ಸೊ ಡಯಾಬಿಟೀಸ್ನ ಕಂಟ್ರೋಲ್ ಸ್ಟೇಜಲ್ಲಿ ಇಟ್ಕೊಳೋದು ಇಂಪಾರ್ಟೆಂಟ್. ಸೊ ಇದನ್ನು ಕಂಟ್ರೋಲ್ ಹೇಗೆ ಮಾಡೋದಂದರೆ ಒಂದು ನಮ್ಮ ಆಹಾರದಲ್ಲಿರಬಹುದು, ಒಂದು ಪಥ್ಯ ಇರಬಹುದು, ಒಂದು ಎಕ್ಸಸೈಸ್ ಇರಬಹುದು, ನಂತರ ನಮ್ಮ ಮೆಡಿಕೇಷನ್ ಇರಬಹುದು. ಇದನ್ನು ನಾವು ಕರೆಕ್ಟಾಗಿ ಮಾಡ್ಕೊಳ್ತಾ ಹೋದರೆ, ಇದನ್ನು ಕಂಟ್ರೋಲ್ ಸ್ಟೇಜಲ್ಲಿ ಇಟ್ಕೊಂಡ್ರೆ ಡೆಫಿನೆಟ್ಲಿ ನಮಗೆ ಯಾವುದೇ ಥರದ ಒಂದು ತೊಂದರೆ ಕೊಡೋದಿಲ್ಲ ಇದು.
ಎಸ್ ಡಾಕ್ಟರ್, ಇನ್ನೂ ಸಾಕಷ್ಟು ವಿಚಾರ ಇದೆ, ಮಾತಾಡೋಣ. ಹಾಗೆ ನಿಮಗೂ ಕೂಡ ಮಧುಮೇಹದ ಸಮಸ್ಯೆ ಇದ್ದಲ್ಲಿ ನಾವು ತೋರಿಸ್ತಾ ಇರುವಂತಹ ನಂಬರ್ಗೆ ಕರೆ ಮಾಡಿ ಡಾಕ್ಟರ್ ಬಳಿ ಲೈವ್ನಲ್ಲಿ ಮಾತನಾಡಿ. ಇನ್ನು ಡಾಕ್ಟರ್, ಈ ಒಂದು ಮಧುಮೇಹ ಡಯಾಬಿಟಿಸ್ನಿಂದ ದೂರ ಇರಬೇಕು ಅಂತಂದರೆ ನಮ್ಮ ಲೈಫ್ ಸ್ಟೈಲ್ ಹೇಗಿರಬೇಕು? ಯಾಕಂದರೆ ಲೈಫ್ ಸ್ಟೈಲ್ ಮೇಲೇ ಎಲ್ಲ ಸಮಸ್ಯೆಗಳು ಕೂಡ ಇರುವಂಥದ್ದು.
ಆ್ಯಬ್ಸಲ್ಯೂಟ್ಲಿ
ಸೊ ಹೀಗಾಗಿ ನಮ್ಮ ಲೈಫ್ ಸ್ಟೈಲ್ ಒಂದು ಚೆನ್ನಾಗಿದ್ಬಿಟ್ರೆ ನಮ್ಗೆ ಯಾವುದೇ ಸಮಸ್ಯೆಗಳು ಬರೋದಿಲ್ಲ. ಸೊ ಅದ್ರ ಬಗ್ಗೆ ತಿಳಿಸ್ಕೊಡಿ.
ಕರೆಕ್ಟ್. ಸೊ ಲೈಫ್ ಸ್ಟೈಲ್ನ ಚೆನ್ನಾಗಿ ಇಟ್ಕೊಳೋದ್ರಲ್ಲಿ ತುಂಬ ಇಂಪಾರ್ಟೆಂಟ್ ಫೀಚರ್ಸ್ನ ನಾವು ನೋಡ್ತೀರಿ. ವೇರ್ ಒಂದು ಅರ್ಲಿ ಮಾರ್ನಿಂಗ್ ವಾಕ್. ಸೊ ಬೆಳಿಗ್ಗೆ ಬೇಗ ಎದ್ದೇಳೋದು, ಒಂದು ಅರ್ಧ ಗಂಟೆ ಸಮಯ ವಾಕ್ ಮಾಡೋದು ತುಂಬ ಇಂಪಾರ್ಟೆಂಟ್. ನಮ್ಮ ದಿನನಿತ್ಯ ಏನು ಕೆಲಸ ಇರುತ್ತೋ ಅದನ್ನು ಬಿಟ್ಟು ನಾವು ಒಂದು ಅರ್ಧ ಗಂಟೆ ವ್ಯಾಯಾಮ ಮಾಡೋದು ಅಥವಾ ವಾಕ್ ಮಾಡೋದು ತುಂಬ ಇಂಪಾರ್ಟೆಂಟ್. ಈಗ ಸಾಮಾನ್ಯವಾಗಿ ನಾವು ಸಾಕಷ್ಟು ಪೇಷಂಟ್ಸಿಗೆ ಹೇಳಿದ್ರೆ ಮನೆ ಪೇಷಂಟ್ಸ್ ಹೇಳ್ತಾರೆ, ನಾವು ಮನೆ ಕೆಲಸ ಎಲ್ಲ ನಾವು ಮಾಡ್ತೀರಿ, ಅಥವಾ ನಾವು ಮಾರ್ಕೆಟಿಗೆ ಹೋಗೋದು ಬರೋದು, ಮನೇಲಿ ಯಾವುದೋ ಆಳು ಇಟ್ಟಿರಲ್ಲ, ನಾವೇ ಪಾತ್ರೆ ತೊಳೆಯೋದು ಗುಡಿಸೋದು ಎಲ್ಲ ನಾವೇ ಮಾಡ್ತೀರಿ. ಸೊ ಇವೆಲ್ಲ ನಮ್ಮ ಕೆಲಸ ಆಗುತ್ತೆ, ಬಟ್ ವ್ಯಾಯಾಮ ಆಗೋದಿಲ್ಲ. ಸೊ ಇದನ್ನು ಬಿಟ್ಟು ಒಂದು ಅರ್ಧ ಗಂಟೆ ನಾವು ವಾಕ್ ಮಾಡೋದು ತುಂಬ ಇಂಪಾರ್ಟೆಂಟ್ ಒಂದು. ಇನ್ನೊಂದು, ಅಟ್ಲೀಸ್ಟ್ ಒಂದು ನಮ್ಮ ದಿನಕ್ಕೆ ಒಂದು 6 ಗಂಟೆಯಿಂದ 7 ಗಂಟೆ ಕಣ್ ತುಂಬ ನಿದ್ದೆ ಮಾಡೋದು ತುಂಬ ಇಂಪಾರ್ಟೆಂಟ್. ಸೊ ಇದೆರಡು ತುಂಬ ಇಂಪಾರ್ಟೆಂಟ್ ಫೀಚರ್ಸ್. ಇದರ ಜೊತೆ ನಮ್ಮ ಆಹಾರದಲ್ಲಿ ನಾವು ಎಲ್ಲ ಥರದ ಸೊಪ್ಪು ತರಕಾರಿ ಇರಬಹುದು, ಒಂದು ಬ್ಯಾಲೆನ್ಸ್ಡ್ ಡಯಟನ್ನು ಫಾಲೋ ಮಾಡೋದು ಇಂಪಾರ್ಟೆಂಟ್. ಮಾಡ್ರೇಷನಲ್ಲಿ ನಾವು ಯಾವುದೇ ಥರದ ಒಂದು ಆಹಾರ ತಗೊಂಡ್ರೆ ನಮಗೆ ಯಾವುದೇ ತೊಂದರೆ ಬರೋದಿಲ್ಲ. ಮಾಡ್ರೇಷನ್ ಅಂತ ಹೇಳಿದ್ರೆ ಈಗ ಫಾರ್ ಎಕ್ಸಾಂಪಲ್ ಹಾಲಿರಬಹುದು ಅಥವಾ ಯಾವುದೇ ಒಂದು ಸೊಪ್ಪು ತರಕಾರಿ ಇರಬಹುದು, ಇದು ತುಂಬ ಒಳ್ಳೆಯದಿರಬಹುದು. ಬಟ್ ಇದನ್ನೇ ನಾವು ತಿಂತಾ ಇದ್ದರೆ ಒಳ್ಳೆಯದಿಲ್ಲ. ಸೊ ಎಷ್ಟು ನಮ್ಮ ದೇಹಕ್ಕೆ ಎಷ್ಟು ಬೇಕಿರುತ್ತೋ ಮಾಡ್ರೇಟ್ ಕ್ವಾಂಟಿಟಿಯಲ್ಲಿ ನಾವು ತಗೊಂಡ್ರೆ ಡೆಫಿನೆಟ್ಲಿ ಹೆಲ್ಪ್ ಆಗುತ್ತೆ. ಇದರ ಜೊತೆ ನಾವು ಬೇರೆ ಥರದ ಎಲ್ಲ ಥರದ ನಾವು ಸೀಸ್ನಲ್ ಫ್ರೂಟ್ಸ್ ತಿನ್ನಬಹುದು, ಎಲ್ಲ ಥರದ ಫಿಸಿಕಲ್ ಆ್ಯಕ್ಟಿವಿಟಿನ ನಾವು ಹೆಚ್ಚಾಗಿ ನಾವು ಮಾಡಬೇಕಾಗತ್ತೆ. ಒಂದು ವೇಳೆ ಈಗ ಏನಾದರೂ ನಾವು ಮನೆಯಿಂದ ಅಂಗಡಿಗೆ ಹೋಗಿ ಏನಾದರೂ ಒಂದು ತರಬೇಕಾಗಿರತ್ತೆ, ಸೊ ನಡ್ಕೊಂಡು ಹೋಗೋದನ್ನು ನಾವು ಅಭ್ಯಾಸ ಮಾಡ್ಕೊಳ್ಬೇಕಾಗತ್ತೆ, ಗಾಡಿ ತೊಗೊಂಡು ಹೋಗಬಾರ್ದು. ಈ ಥರ ಸಿಂಪಲ್ ಚೇಂಜಸ್ನ ನಾವು ಮಾಡಿದ್ರೆ ದಿನಕ್ಕೆ ಅಟ್ಲೀಸ್ಟ್ ಒಂದು 7,000ದಿಂದ 8,000 ಹೆಜ್ಜೆ ನಾವು ನಡೆಯೋದು ತುಂಬ ಇಂಪಾರ್ಟೆಂಟ್. ಈ ನಡುವೆ ಎಲ್ಲರೂ ಕೂಡ ಸ್ಮಾರ್ಟ್ ಫೋನ್ ಯೂಸ್ ಮಾಡ್ತಾರೆ, ಸ್ಮಾರ್ಟ್ ವಾಚ್ ಯೂಸ್ ಮಾಡ್ತಾರೆ. ಸೊ ಇದನ್ನು ಅನಲೈಸ್ ಮಾಡೋದು ಇಂಪಾರ್ಟೆಂಟ್ ಆಗುತ್ತೆ. ಅದಿಲ್ಲದಿದ್ದರೂ ಕೂಡ ದಿನಕ್ಕೆ ಅರ್ಧ ಗಂಟೆ ನಡೆಯೋದು ಇಂಪಾರ್ಟೆಂಟ್. ಇದರ ಜೊತೆ ಒಂದು ವೇಳೆ ನಮಗೇನಾದರೂ ಅಭ್ಯಾಸಗಳಿದ್ದಾಗ ಲೈಕ್ ಸ್ಮೋಕಿಂಗ್ ಇರಬಹುದು, ಆಲ್ಕೋಹಾಲ್ ಕನ್ಸಂಪ್ಷನ್ ಇರಬಹುದು, ಟೊಬ್ಯಾಕೊ ಚಿವಿಂಗ್ ಇರಬಹುದು, ಇದನ್ನು ಆದಷ್ಟು ಕಡಿಮೆ ಮಾಡ್ತಾ ಹೋದರೆ ಡೆಫಿನೆಟ್ಲಿ ಅನುಕೂಲ ಆಗುತ್ತೆ. ಸೊ ಈ 3 ಸ್ಟೆಪ್ಸ್ ಒಂದು ಮೇಜರ್ ಲೈಫ್ ಸ್ಟೈಲ್ನ ಚೇಂಜಸ್ ಮಾಡ್ಕೊಳೋದು ಇಂಪಾರ್ಟೆಂಟ್ ಆಗುತ್ತೆ. ಅದರ ಜೊತೆ ಪಾಸಿಟಿವ್ ಅಪ್ರೋಚ್ ಇರಬಹುದು, ಪಾಸಿಟಿವ್ ಥಾಟ್ಸ್ನ ಡೆವಲಪ್ ಮಾಡ್ಕೊಳೋದು ಇಂಪಾರ್ಟೆಂಟ್. ಇದನ್ನು ಮಾಡಿದ್ರೆ ಡೆಫಿನೆಟ್ಲಿ ಸಾಕಷ್ಟು ಅನುಕೂಲ ಆಗ್ತಾ ಹೋಗುತ್ತೆ.
ಇನ್ನು ಡಾಕ್ಟರ್, ಸಾಕಷ್ಟು ಜನ ಅಂದ್ಕೊಂಡಿದ್ದಾರೆ ಅದು ಥೈರಾಯ್ಡ್ ಸಮಸ್ಯೆ ಇದ್ದರೆ ಶುಗರ್ ಇರುತ್ತೆ, ಶುಗರ್ ಬಂದರೆ ಥೈರಾಯ್ಡ್ ಸಮಸ್ಯೆ ಬರುತ್ತೆ ಅಂತ. ಇದು ನಿಜಾನಾ? ಸೊ ಇವೆರಡಕ್ಕೂ ಏನು ಲಿಂಕ್ ಇದೆ ಅಂತ?
ನೋಡಿ, ಡಯಾಬಿಟೀಸ್ ಮತ್ತು ಥೈರಾಯ್ಡ್ ಎರಡೂ ಕೂಡ ಒಂದು ಎಂಡೋಕ್ರೈನಾಲಜಿಕಲ್ ಡಿಸಾರ್ಡರ್ ಅಂತ ನಾವು ಹೇಳ್ತೀರಿ. ಅಂದರೆ ಎರಡೂ ಕೂಡ ಒಂದು ಹಾರ್ಮೋನ್ ಇಂಬ್ಯಾಲೆನ್ಸ್ ಆದಾಗ ಬರುವಂಥ ಸಮಸ್ಯೆ. ಸಾಮಾನ್ಯವಾಗಿ ನಾವು ನೋಡ್ತೀರಿ ವೇರ್ ಡಯಾಬಿಟೀಸ್ ಇದ್ದಾಗ ಥೈರಾಯ್ಡ್ಗಿಂತ ಹೆಚ್ಚಾಗಿ ನಾವು ಬ್ಲಡ್ ಪ್ರೆಷರ್ನ ನಾವು ನೋಡ್ತೀರಿ, ವೇರ್ BP ಹೆಚ್ಚಾಗೋದನ್ನು ನಾವು ನೋಡ್ತೀರಿ. ನಂತರ ಕೊಲೆಸ್ಟ್ರಾಲ್ ಹೆಚ್ಚಾಗೋದು, ಇದಕ್ಕೆ ನಾವು ಡಿಸ್ಲಿಪಿಡೇಮಿಯಾ ಅಂತ ನಾವು ಹೇಳ್ತೀರಿ. ಈ ಎರಡು ಕಾಯಿಲೆ ಡಯಾಬಿಟಿಸ್ ಅನ್ಕಂಟ್ರೋಲ್ಡ್ ಸ್ಟೇಜಲ್ಲಿದ್ದಾಗ ಈ ಸಮಸ್ಯೆ ಬರುವ ಪಾಸಿಬಿಲಿಟೀಸ್ ತುಂಬಾ ಹೆಚ್ಚಿರುತ್ತೆ. ಇದರ ಜೊತೆ ಒಂದು ವೇಳೆ ಬಾಡಿ ವೆಯ್ಟ್ ತುಂಬಾ ಹೆಚ್ಚಿದ್ದಾಗ ಆಗ ಈ ಥೈರಾಯ್ಡ್ ಸಮಸ್ಯೆ ಬರುವ ಸಾಧ್ಯತೆ ಇರಬಹುದು. ಅಥವಾ ಇನ್ನೊಂದನ್ನು ನಾವು ನೋಡ್ತೀರಿ, ಬೇರೆ ಒಬ್ಬ ವ್ಯಕ್ತಿಗೆ ಮೊದಲು ಥೈರಾಯ್ಡ್ ಕಂಡು ಬಂದಿರುತ್ತೆ, ಸೊ ಅವರು ಕರೆಕ್ಟಾಗಿ ಎಕ್ಸಸೈಸ್ ಮಾಡ್ತಾ ಇಲ್ಲ ಅಥವಾ ಬಾಡಿ ವೆಯ್ಟ್ನ ರೆಡ್ಯೂಸ್ ಮಾಡಲಿಲ್ಲ, ಟ್ರಂಕಲ್ ಒಬೆಸಿಟಿ ಹೆಚ್ಚಾಗಿದ್ದರೆ ಅವರಲ್ಲಿ over a period of time diabetes ಬರುವ ಸಾಧ್ಯತೆ ಇರುತ್ತೆ. ಸೊ ನಾವು ಕ್ಲಿನಿಕಲಿ ನಾವು ಸ್ಟಡೀಸ್ನ ನಾವು ನೋಡಿದಾಗ ವೇರ್ ವೇಟ್ ಗೇನ್ ಹೆಚ್ಚಾಗ್ತಿದ್ರೆ ಈ ಒಂದು ಸಮಸ್ಯೆ ಬರುವ ಸಾಧ್ಯತೆ ಇರುತ್ತೆ. But it is not in every case. ಈಗ ಡಯಾಬಿಟೀಸ್ ಬಂದವರಲ್ಲಿ 100% ಥೈರಾಯ್ಡ್ ಬರುತ್ತೆ ಅಂತ ಹೇಳೋಕ್ಕಾಗೋದಿಲ್ಲ. ಸರ್ಟನ್ ಕೇಸಸಲ್ಲಿ ಚಾನ್ಸಸ್ ಹೆಚ್ಚಿರುತ್ತೆ. ಬಟ್ ಅನ್ಕಂಟ್ರೋಲ್ಡ್ ಡಯಾಬಿಟೀಸ್ ಸ್ಟೇಜಸಲ್ಲಿ ನಾವು ನೋಡೇ ನೋಡ್ತೀರಿ where blood pressure and cholesterol ಬರುವ ಸಾಧ್ಯತೆ ಹೆಚ್ಚಿರುತ್ತೆ. ಅದೇ ಥರ ಈ ಅನ್ಕಂಟ್ರೋಲ್ಡ್ ಡಯಾಬಿಟೀಸ್ ಸ್ಟೇಜ್ ಇದ್ದಾಗ ಕಣ್ಣಿನ ಸಮಸ್ಯೆ, ಇದಕ್ಕೆ ನಾವು ಡಯಾಬಿಟಿಕ್ ರೆಟಿನೋಪತಿ ಅಂತ ಹೇಳ್ತೀರಿ. ನಂತರ ಕಾಲಲ್ಲಿ ರಕ್ತದ ನರಗಳಲ್ಲಿ ರಕ್ತದ ಫ್ಲೋ ಕಡಿಮೆ ಆಗುತ್ತೆ, ಇದಕ್ಕೆ ನಾವು ಡಯಾಬಿಟಿಕ್ ಫುಟ್ ಅಂತ ಹೇಳ್ತೀರಿ, ಅಥವಾ ಡಯಾಬಿಟಿಕ್ ನ್ಯೂರೋಪತಿ ಅಂತ ಹೇಳ್ತೀರಿ, ಡಯಾಬಿಟಿಕ್ ನೆಫ್ರೋಪತಿ ಅಂತ ಹೇಳ್ತೀರಿ. ಇವೆಲ್ಲ ಆಗೋ ಚಾನ್ಸಸ್ ಹೆಚ್ಚಾಗ್ತಾ ಹೋಗುತ್ತೆ. ಸೊ ಕಂಟ್ರೋಲ್ ಸ್ಟೇಜಲ್ಲಿದ್ದರೆ ಇವೆಲ್ಲ ಥರದ ಕಾಂಪ್ಲಿಕೇಶನ್ಸ್ನಿಂದ ನಾವು ದೂರ ಇರಬಹುದು.
ಎಸ್ ಡಾಕ್ಟರ್, ಇನ್ನು ಆಬ್ವಿಯಸ್ಲಿ ಶುಗರ್ ಇರೋರು ಸ್ವೀಟನ್ನು ತಿನ್ನಬಾರ್ದು. ಸೊ ಸ್ವೀಟ್ ಬಿಟ್ಟು ಈ ಒಂದು ಆಹಾರ ಪದಾರ್ಥಗಳನ್ನು ತಿನ್ನಲೇಬಾರ್ದು ಅಂತಂದರೆ, ಈಗ ಕಾಫಿ, ಟೀ ವಿತೌಟ್ ಶುಗರ್ ಕುಡಿದ್ರೆ ಏನಾಗಲ್ಲ ಅಂತ ಪದೇ ಪದೇ ಅದನ್ನು ಹ್ಯಾಬಿಟ್ ಮಾಡ್ಕೊಂಡ್ಬಿಟ್ಟಿರ್ತಾರೆ. ಅದಾದಮೇಲೆ ನಾನ್ ವೆಜ್ ಕನ್ಸಂಪ್ಷನ್ ಇರಬಹುದು. ಸೊ ಇದೆಲ್ಲ ಯಾವ ರೀತಿ ಇರಬೇಕು ಅನ್ನೋದ್ರ ಬಗ್ಗೆ ತಿಳಿಸ್ಕೊಡಿ.
ನೋಡಿ, ಇದು ತುಂಬ ಒಳ್ಳೆಯ ಪ್ರಶ್ನೆ. ನಾನು ಆಗಲೂ ಕೂಡ ಹೇಳಿದೆ, ನಾವು ಯಾವುದೇ ಥರದ ಒಂದು ಆಹಾರನ ನಾವು ಮಾಡ್ರೇಟ್ ಕ್ವಾಂಟಿಟಿಯಲ್ಲಿ ತಗೊಂಡ್ರೆ ಯಾವುದೇ ಥರದ ತೊಂದರೆ ಇರೋದಿಲ್ಲ. ಈಗ ಫಾರ್ ಎಕ್ಸಾಂಪಲ್ ಟೀ ಇರಬಹುದು, ಕಾಫಿ ಇರಬಹುದು. ಸೊ ಇದನ್ನು ಮಾಡ್ರೇಟ್ ಕ್ವಾಂಟಿಟಿ ಬೆಳಗ್ಗೆ ಒಂದು ಸತಿ, ಸಂಜೆ ಒಂದು ಸತಿ ತೊಗೊಂಡ್ರೆ, ವಿತೌಟ್ ಶುಗರ್ ತೊಗೊಂಡ್ರೆ ಡೆಫಿನೆಟ್ಲಿ ಏನೂ ತೊಂದರೆ ಆಗೋದಿಲ್ಲ. ಈಗ ನಾನ್ ವೆಜ್ ಫುಡ್ ನಾವು ತೊಗೊಂಡಾಗ, ಈಗ ಫಾರ್ ಎಕ್ಸಾಂಪಲ್ ಕೊಲೆಸ್ಟ್ರಾಲ್ ಇದ್ದಾಗ, ಕೊಲೆಸ್ಟ್ರಾಲ್ ಇರಬಹುದು, ಟ್ರೈಗ್ಲಿಸರೈಡ್ಸ್ ಇರಬಹುದು, ಇದು ಹೆಚ್ಚಿದಾಗ ಇದನ್ನು ರೆಡ್ಯೂಸ್ ಮಾಡ್ಕೊಳೋದು ಇಂಪಾರ್ಟೆಂಟ್. ಸೊ ನಾನ್ ವೆಜ್ ಫುಡ್ಲಿಂದ ಇದರ ಬೆನಿಫಿಟ್ಸು ಇದೆ. ಸೊ ಇದನ್ನು ನಾವು ತುಂಬ ಹೆಚ್ಚಾಗಿ ತೊಗೊಂಡ್ರೆ ತೊಂದರೆ ಆಗುತ್ತೆ. ಸೊ ಅದನ್ನು ನಾವು ಮಾಡ್ರೇಟ್ ಕ್ವಾಂಟಿಟಿಯಲ್ಲಿ ತೊಗೊಳ್ಬೇಕಾಗತ್ತೆ. ಈಗ ಅದೇ ಥರ ನಾವು ನೋಡ್ತೀರಿ ಬೇರೆ ಎಷ್ಟೋ ವೆಜಿಟೇರಿಯನ್ಸಲ್ಲಿ ಕೊಲೆಸ್ಟ್ರಾಲ್ ಹೆಚ್ಚಾಗಿರುತ್ತೆ. ಸೊ ಇದು ಪ್ಲಾಂಟ್ ಬೇಸ್ಡ್ ಕೊಲೆಸ್ಟ್ರಾಲ್ ಹೆಚ್ಚಾಗೋದ್ರಿಂದ ನಾವು ನೋಡ್ತೀರಿ ವೇರ್ ತುಪ್ಪ ಇರಬಹುದು, ಕಡಲೆ ಬೀಜ ಇರಬಹುದು, ಕೊಬ್ಬರಿ ಇರಬಹುದು, ಡ್ರೈ ಫ್ರೂಟ್ಸ್ ಇರಬಹುದು. ಇದನ್ನು ಕೂಡ ನಾವು ತುಂಬ ಅತಿ ಹೆಚ್ಚಾಗಿ ನಾವು ತಿಂದರೆ ನಮ್ಮ ದೇಹದಲ್ಲಿ ಕೊಲೆಸ್ಟ್ರಾಲ್ ಹೆಚ್ಚಾಗತ್ತೆ. ಮತ್ತು ನಾವು ನಡಿಲಿಲ್ಲ, ವಾಕ್ ಮಾಡಲಿಲ್ಲ ಅಂದರೆ ಆಗಲೂ ಕೂಡ ನಮ್ಮ ದೇಹದಲ್ಲಿ ಕೊಲೆಸ್ಟ್ರಾಲ್ ಹೆಚ್ಚಾಗತ್ತೆ. ಸೊ ನಾವು ಯಾವುದೇ ಥರದ ಒಂದು ಆಹಾರನ ನಾವು ತಗೊಂಡಾಗ ಒಂದು ಮಾಡ್ರೇಟ್ ಕ್ವಾಂಟಿಟಿಯಲ್ಲಿ ನಾವು ತಗೊಳ್ಳೋದು ಇಂಪಾರ್ಟೆಂಟ್. ಅದರ ಜೊತೆ ಸ್ಪೆಸಿಫಿಕ್ಲಿ ಡಯಾಬಿಟಿಕ್ ಪೇಷಂಟ್ಸಿಗೆ ನಾವು ನೋಡ್ತೀರಿ ವೇರ್ ಕಾರ್ಬೋಹೈಡ್ರೇಟ್ಸ್ನ ರೆಡ್ಯೂಸ್ ಮಾಡೋದನ್ನು ಒಳ್ಳೆಯದು ಅಂತ ನಾವು ಹೇಳ್ತೀರಿ. ಸೊ ಕಾರ್ಬೋಹೈಡ್ರೇಟ್ಸ್ ಅಂತ ಹೇಳಿದ್ರೆ ವೇರ್ ರೈಸ್ ಇರಬಹುದು, ಅಕ್ಕಿ, ಇದನ್ನು ಆದಷ್ಟು ಮಟ್ಟಿಗೆ ಕಂಟ್ರೋಲಲ್ಲಿ ನಾವು ತೊಗೊಳೋದು, ಲಿಮಿಟೆಡ್ ಕ್ವಾಂಟಿಟಿಯಲ್ಲಿ ತೊಗೊಳೋದು, ಅಥವಾ ರಾತ್ರಿ ಹೊತ್ತು ರೈಸ್ನ ಅವಾಯ್ಡ್ ಮಾಡೋದು ಇಂಪಾರ್ಟೆಂಟ್ ಆಗುತ್ತೆ. ಸೊ ಇದರ ಜೊತೆ ಸರ್ಟನ್ ಫ್ರೂಟ್ಸ್ ವೇರ್ ಶುಗರ್ಸ್ನ ತುಂಬ ಹೆಚ್ಚಾಗಿ ಮಾಡುತ್ತೆ. ಸೊ ಮಾವಿನ ಹಣ್ಣು ಇರಬಹುದು, ದ್ರಾಕ್ಷಿ ಇರಬಹುದು, ಇದು ತುಂಬ ಹೆಚ್ಚಾಗಿ ಶುಗರ್ ವ್ಯಾಲ್ಯೂಸ್ ಹೆಚ್ಚು ಮಾಡುತ್ತೆ. ಸೊ ಇದನ್ನು ರೆಡ್ಯೂಸ್ ಮಾಡೋದಿರಬಹುದು, ಲೈಕ್ ಪಪಾಯ ಇರಬಹುದು, ಆ್ಯಪಲ್ ಇರಬಹುದು, ವಾಟರ್ಮೆಲನ್ ಇರಬಹುದು, ಇದನ್ನು ಮಾಡ್ರೇಟ್ ಕ್ವಾಂಟಿಟಿಯಲ್ಲಿ ತೊಗೊಳ್ಬೇಕಾಗತ್ತೆ. ಸೊ ಈಚ್ ಫ್ರೂಟ್ ಅದರ ಗ್ಲೈಸಿಮಿಕ್ ಇಂಡೆಕ್ಸ್ ಎಷ್ಟಿದೆ ಇದನ್ನು ನೋಡಿ ಇದ್ರ ಮೇಲೆ ನಾವೊಂದು ಡಯಟನ್ನು ನಾವು ಫಾಲೋ ಮಾಡಿದ್ರೆ ಡೆಫಿನೆಟ್ಲಿ ಹೆಲ್ಪ್ ಆಗುತ್ತೆ.
ಎಸ್ ಡಾಕ್ಟರ್, ನಿಜಕ್ಕೂ ಕೂಡ ಡಯಾಬಿಟಿಸ್ ಬಗ್ಗೆ ಸಾಕಷ್ಟು ಮಾಹಿತಿಯನ್ನು ಇವತ್ತಿನ ಕಾರ್ಯಕ್ರಮದಲ್ಲಿ ತಿಳಿಸಿಕೊಟ್ರಿ. Thank you so much.
My pleasure.
Yes ವೀಕ್ಷಕರೇ, ನೋಡಿದ್ರಲ್ಲ, ನೀವು ಕೂಡ ಡಯಾಬಿಟಿಸ್ ಸಮಸ್ಯೆಯಿಂದ ಬಳಲ್ತಾ ಇದ್ದೀರಾ, ಹಾಗೆ ಇನ್ನಿತರೆ ಆರೋಗ್ಯ ಸಮಸ್ಯೆಯಿಂದ ನೀವು ಬಳಲ್ತಾ ಇದ್ದೀರಾ ಅಂತಂದರೆ ನಿಮ್ಮ ಹತ್ತಿರದ ಹೋಮಿಯೋ ಕೇರ್ಗೆ ವಿಸಿಟ್ ಕೊಡಿ ಅಂತ ಹೇಳ್ತಾ ನೋಡ್ತಾ ಇರಿ Zee Kannada News, ಸತ್ಯವೇ ಸುದ್ದಿಯ ಜೀವಾಳ.
ವಾಸಿಯಾಗದ ಆರೋಗ್ಯ ಸಮಸ್ಯೆ ನಿಮ್ಮನ್ನ ಕಾಡ್ತಿದೆಯಾ? ಹಾಗಿದ್ರೆ ಚಿಂತೆ ಬಿಡಿ, ನಮ್ಮ ಹೋಮಿಯೋ ಕೇರ್ಗೆ ಬನ್ನಿ. Homeocare International ಹಲವು ಆರೋಗ್ಯ ಸಮಸ್ಯೆಗಳಿಗೆ ಸಿಗಲಿದೆ ಸೂಕ್ತ ಪರಿಹಾರ. ನೇರ ಭೇಟಿಗೆ ಸಂಪರ್ಕಿಸಿ 9550001133, 18001081212.